ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಾಲಿ ಜನಾರ್ದನ ರೆಡ್ಡಿ ಅವರಿಂದ ಮಹಿಳೆಯರಿಗೆ ಉಚಿತ ಜೀನ್ಸ್ ಹೊಲಿಗೆ ತರಬೇತಿ ಘಟಕ ಉದ್ಘಾಟನೆ. ಇಂದು ಗಂಗಾವತಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಮಾರುತೇಶ್ವರ ದೇವಾಲಯದ ಸಮೀಪ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರ ವಿಶ್ವಭಾರತಿ ಕಲಾನಿಕೇತನ ಸಂಸ್ಥೆಯ ವತಿಯಿಂದ ಮಹಿಳೆಯರಿಗೆ ಉಚಿತ ಜೀನ್ಸ್ ಹೊಲಿಗೆ ತರಬೇತಿ ಘಟಕವನ್ನು ಉದ್ಘಾಟಿಸಿದರು. ಶಾಸಕರು ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಭರವಸೆಯಂತೆ ಮಹಿಳೆಯರು ಸ್ವಾವಲಂಬಿಯಾಗಿ ತಮ್ಮ ಜೀವನವನ್ನು ರೂಪಿಸಲು ಅನುಕೂಲವಾಗುವ ನಿಟ್ಟಿನಲ್ಲಿ ಉಚಿತ ಜೀನ್ಸ್ ಟೈಲರಿಂಗ್ ತರಬೇತಿ ಕೇಂದ್ರವನ್ನು ಸ್ಥಾಪಿಸಿ ಇಂದು ಅದನ್ನು ಸಾಕಾರಗೊಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿ, ತರಬೇತಿ ಕೇಂದ್ರದ ಮೂಲಕ ಮಹಿಳೆಯರು ಸ್ವ ಉದ್ಯೋಗ ಹೊಂದಲು ಮತ್ತು ಗಾರ್ಮೆಂಟ್ ಉದ್ಯಮದಲ್ಲಿ ಉದ್ಯೋಗ ಪಡೆಯಲು ಅನುವು ಮಾಡಿಕೊಡುವುದು ನಮ್ಮ ಆಶಯ ಎಂದು ತಿಳಿಸಿದರು. ಕ್ಷೇತ್ರದ ಮಹಿಳೆಯರು ಈ ಉಚಿತ ತರಬೇತಿ ಕೇಂದ್ರವನ್ನು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಮೌಲಸಾಬ್, ಉಪಾಧ್ಯಕ್ಷರಾದ ಪಾರ್ವತಿ ದುರ್ಗೇಶ್ ದೊಡ್ಮನಿ, ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಸಿಂಗನಾಳ್, ನಗರಸಭಾ ಸದಸ್ಯರಾದ ಅಜಯ್ ಬಿಚ್ಚಲ್, ನೀಲಕಂಠ ಕಟ್ಟಿಮನಿ, ಸೋಮನಾಥ ಭಂಡಾರಿ, ಆರ್ಟಿಒ ಜುಬೇರ್, ಮುಖಂಡರಾದ ಮನೋಹರ ಗೌಡ ಹೇರೂರು, ಡಿಕೆ ಆಗೋಲಿ, ಯಮನೂರ್ ಚೌಡ್ಕಿ, ವೀರೇಶ್ ಬಲಕುಂದಿ, ಚಂದ್ರು ಹಿರೂರು, ಪಂಪಣ್ಣ ನಾಯಕ್, ಬಸವಂತ ಪಾಟೀಲ್, ಹುಸೇನ್ ಬಾಷ್, ಸೈಯದ್ ಅಲಿ, ದೀಪಕ್ ಬಾಂಟ್ಯ, ರಾಜಾ ಮೊಹಮ್ಮದ್, ರಮೇಶ್ ಹೊಸಮಲಿ, ವೀರೇಶ್ ಸೂಳೆಕಲ್, ಚನ್ನವೀರನಗೌಡ್ರು ಹಾಗೂ ಮಹಿಳಾ ಮುಖಂಡರಾದ ರಾಜೇಶ್ವರಿ, ಭಾರತಿ ಆಗಲೂರು, ಲಲಿತಾ, ಮಾಲಬಾಯಿ, ಈರಮ್ಮ, ಟಿಜಿ ಸುಮಾ, ಲಲಿತಮ್ಮ, ವಿಜಯಲಕ್ಷ್ಮಿ, ಸೌಭಾಗ್ಯ, ದಿಲ್ಕಿಶ್, ಬಾನು, ಶಾಹಿನ್ ಕೌಸಲ್ ಹಾಗೂ ಇನ್ನಿತರ ಉಪಸ್ಥಿತರಿದ್ದರು.
ವಿಶ್ವಭಾರತಿ ಕಲಾನಿಕೇತನ ಅನ್ನುವಂಥ ನಮ್ಮ NGO ಮೂಲಕ ಸುಮಾರು 33 ವರ್ಷಗಳಾಗಿದೆ ನಾನು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ. ಈ ಒಂದು ಸಂಸ್ಥೆಯಲ್ಲಿ ಬಳ್ಳಾರಿಯಲ್ಲಿ ವೃದ್ಧಾಶ್ರಮ ನಡೀತಾ ಇದೆ, ಮತ್ತೆ ಬುದ್ಧಿಮಾಂದ್ಯ ಮಕ್ಕಳ ಶಾಲೆ ನಡೀತಾ ಇದೆ, ಒಂದು ಗೋಶಾಲೆ ನಡೀತಾ ಇರುವಂತದ್ದು. ಅದರೊಟ್ಟಿಗೆ ನಮ್ಮ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರವನ್ನು ಕೂಡ ಕಳೆದ 30 ವರ್ಷಗಳಿಂದ ಬಳ್ಳಾರಿಯಲ್ಲಿ ನಾವೇ ರನ್ ಮಾಡ್ತಾ ಇರುವಂತದ್ದು. ಮತ್ತೆ ಗಂಗಾವತಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಹಿಂದೆ ಏನ್ ಮಾತು ಕೊಟ್ಟಿದ್ದೆ ಚುನಾವಣಾ ಪೂರ್ವದಲ್ಲಿ, ನಮ್ಮ ಸರ್ಕಾರ ಅಧಿಕಾರ ಬಂದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೂ ಕೂಡ ಸ್ವಂತ ಖರ್ಚಲ್ಲೇ ಉಚಿತವಾಗಿ ಎಲ್ಲ ಮಹಿಳಾ ಸಹೋದರಿಯರಿಗೆ ಜೀವನಕ್ಕೆ ಉಪಾಧಿಯಾಗುವಂತ ರೀತಿಯಲ್ಲಿ ರೆಡಿಮೇಡ್ ಬಟ್ಟೆಗಳ ಒಂದು ವಿಚಾರ ಆಗಿರ್ಬೋದು, ಜೀನ್ಸ್ ಸ್ಟಿಚಿಂಗ್ ಆಗಿರ್ಬೋದು, ಇವೆಲ್ಲವುದ್ರಲ್ಲಿ ಕೂಡ ಕಟಿಂಗ್ ಮತ್ತು ಹೊಲಿಗೆ ಒಂದು ತರಬೇತಿಯನ್ನು ಕೊಡುವಂತ ಒಂದು ಕೆಲಸ ಮಾಡ್ತೀನಿ ಅಂತೇಳಿ ಅದರಂತೆ ಇವತ್ತು ಗಂಗಾವತಿ ನಗರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇದೇ ವಿಚಾರ ನಾನು ಇರಕಲ್ಗಡೆ ಕಿನ್ನಾಳಕ್ಕೆ ಕೂಡ ಇನ್ನೊಂದು ಸೆಂಟರ್ನಲ್ಲಿ ಮಾಡೋದ್ರ ಮೂಲಕ ಆ ಭಾಗದ ಮಹಿಳೆಯರು ಕೂಡ ಅದನ್ನ ಅವಕಾಶ ಮಾಡಿಕೊಡುವಂತ ಕೆಲಸ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.